ವಿದ್ಯಾರ್ಥಿನಿಯರೇ, ಇವತ್ತು ನಾವು ಮಾಡ್ತಾ ಇರುವಂತಹ ಪ್ರಕ್ಷೇಪದ ವಿಭಾಗ ಬಂದು ಧ್ರುವೀಯ ಪ್ರಕ್ಷೇಪಗಳಲ್ಲಿ ಇರುವಂತಹ ನಾಲ್ಕನೇ ವರ್ಗ ಧ್ರುವೀಯ ಖಮಧ್ಯ ಘನರೇಖನ ಪ್ರಕ್ಷೇಪ. ನಮಗೆ ಲಭ್ಯ ಆಗಿರುವಂತಹ ಅಂಕಿಅಂಶಗಳ ಪ್ರಕಾರ ಮೊದಲಿಗೆ 3 ಸೆಂಟಿಮೀಟರ್ ತ್ರಿಜ್ಯವುಳ್ಳಂತಹ ಅರ್ಧ ವೃತ್ತವನ್ನು ರಚನೆ ಮಾಡ್ಕೋಬೇಕಾಗತ್ತೆ. 3 ಸೆಂಟಿಮೀಟರ್ ತ್ರಿಜ್ಯಕ್ಕೆ ಒಂದು ಅರ್ಧ ವೃತ್ತವನ್ನು ರಚನೆ ಮಾಡ್ಕೋಬೇಕು. ಅದನ್ನು ABCD ಅಂತ ಹೇಳಿ ಇಲ್ಲಿ ಹೆಸರಿಸ್ಕೊಂಡಿದ್ದೀನಿ. ನಂತರ ಅಕ್ಷಾಂಶ ಮತ್ತು ರೇಖಾಂಶಗಳ ಅಂತರ ನೀಡಿರುವಂಥದ್ದು 15 ಡಿಗ್ರಿ. ಹಾಗಾಗಿ ಈ ಸಮತಲ ರೇಖೆಯಿಂದ ಕಾಲು ತ್ರಿಭುಜಕ್ಕೆ ಅನ್ವಯ ಆಗೋ ಹಾಗೆ 0, 15, 30, 45, 60 ಮತ್ತು 70 ಡಿಗ್ರಿಗಳ ಬಿಂದುವನ್ನು ಗುರುತಿಸ್ಕೋಬೇಕು. ಅದಾದ ನಂತರ ಮುಂದಿನ ಹಂತ ಬಿ ಕೇಂದ್ರದಿಂದ ಈ ಅಕ್ಷಾಂಶ ಬಿಂದುಗಳನ್ನು ಗುರುತಿಸಿರುವಂತಹ ಬಿಂದುಗಳ ಮೂಲಕ ಹಾದು ಹೋಗುವ ಹಾಗೆ 15 ಡಿಗ್ರಿ ಅಂತರದಲ್ಲಿ ವಿಕಿರಣ ರೇಖೆಗಳನ್ನು ವೃದ್ಧಿಸ್ಕೊಂಡಿದ್ದೀವಿ. ಇದಾದ ನಂತರದ ಹಂತ ಬಂದು ಸಿ ಕೇಂದ್ರದಿಂದ ನಾವು ಛೇದಕ ರೇಖೆಗಳನ್ನು ಎಳಿಬೇಕಾಗುತ್ತೆ. ಅದನ್ನು ಹೇಗೆ ಎಳಿಬೇಕು ಅಂದರೆ, ಎ ಕೇಂದ್ರದಲ್ಲಿ ನಮ್ಮ ಕೋನಮಾಪಿಯನ್ನು ಇಟ್ಕೊಂಡು 90 ಡಿಗ್ರಿಗೆ ಒಂದು ಬಿಂದುವನ್ನು ಗುರುತಿಸ್ಕೊಂಡು ಒಂದು ಸ್ಪರ್ಶ ರೇಖೆಯನ್ನು ಎಳಿಬೇಕು. ಇದು ಭೂ ಕೇಂದ್ರದಿಂದ ಭೂ ಖಮಧ್ಯ ಸ್ಪರ್ಶ ರೇಖೆ ಆಗಿರುತ್ತೆ. ನಂತರ ಸಿ ಕೇಂದ್ರದಿಂದ ಈ ಪ್ರತಿಯೊಂದು ಕೋನಾಂತರ ಬಿಂದುಗಳು ಮತ್ತು ವಿಕಿರಣ ರೇಖೆಯನ್ನು ಎಳೆದಿದ್ದೀವಲ್ಲ, ಅದನ್ನು ಛೇದಿಸೋ ಹಾಗೆ ಸಿ ಕೇಂದ್ರದಿಂದ ಛೇದಕ ರೇಖೆಗಳನ್ನು ಈ ಸ್ಪರ್ಶ ರೇಖೆ ಸಂಧಿಸುವಲ್ಲಿಗೆ ಎಳಿತಾ ಹೋಗಬೇಕಾಗುತ್ತೆ. ನಂತರ ಆ ಬಿಂದು ಸಂಧಿಸುವಂತಹ ಒಂದು ಭಾಗದಲ್ಲಿ ಹೆಸರುಗಳನ್ನು ನೀಡಿದ್ವಿ, E, F, G, H, I, J ಅಂತ. ಇದಿಷ್ಟನ್ನ ರಚನೆ ಮಾಡಿಕೊಂಡ ನಂತರ ನಮ್ಮ ಹಾಳೆಯ ಮಧ್ಯಭಾಗದಲ್ಲಿ ಪ್ಲಸ್ ಆಕಾರದಲ್ಲಿ ಅಂದರೆ ಒಂದು ಸಮತಲ ರೇಖೆ ಮತ್ತೊಂದು ಲಂಬ ರೇಖೆಯನ್ನು ಹಾಕೋಬೇಕು. ಹಾಕೊಂಡ ನಂತರ ಎ ಮತ್ತು ಇ ಅಂತರವನ್ನು ನಮ್ಮ ಕೈವಾರದ ಸಹಾಯದಿಂದ ತೆಗೆದುಕೊಂಡು ಒಂದು ಪೂರ್ಣ ವೃತ್ತವನ್ನು ರಚಿಸ್ಕೊಳ್ತೀವಿ. ಈ ಲಂಬ ರೇಖೆ ಮತ್ತು ಸಮತಲ ರೇಖೆ ಎರಡು ಛೇದಿಸಿರುವಂತಹ ಕೇಂದ್ರ ಬಿಂದುನಲ್ಲಿ. ಇದಾದ ನಂತರ ಪುನಃ ಎ ಇಂದ ಎಫ್ ವರೆಗೆ ಅಂತರವನ್ನು ತಗೋಬೇಕು. ಇಲ್ಲಿ ಮತ್ತೆ ಒಂದು ಪೂರ್ಣ ವೃತ್ತವನ್ನು ರಚಿಸ್ತೀವಿ. ಇದಾದ ನಂತರ ಎ ಮತ್ತು ಜಿ ಅಂತರವನ್ನು ತೆಗೆದುಕೊಂಡು ಮತ್ತೆ ಪೂರ್ಣ ವೃತ್ತವನ್ನು ಹಾಕೋಬೇಕು.
ಅದೇ ರೀತಿ AH, AI ಮತ್ತು AJ ಅಂತರಗಳನ್ನು ತೆಗೆದುಕೊಂಡು ಇಲ್ಲಿ ಒಟ್ಟು 6 ವೃತ್ತಗಳನ್ನು ರಚನೆ ಮಾಡ್ಕೊಳ್ತೀವಿ. ಇದಿಷ್ಟು ಆದ ನಂತರ ಕೋನಮಾಪಿಯನ್ನು ಈ ಕೇಂದ್ರ ಬಿಂದುನಲ್ಲಿ, ಅಂದರೆ ಯಾವುದನ್ನು ನಾವು ಧ್ರುವ ಅಂತ ಹೇಳಿ ಕರಿತೀವಿ, ಉತ್ತರ ಧ್ರುವ ಅಂತ ಬರ್ಕೊಳ್ತೀವೋ ಆ ಕೇಂದ್ರ ಬಿಂದುನಲ್ಲಿ ನಮ್ಮ ಕೋನಮಾಪಿಯನ್ನು ಇಟ್ಟು 15 ಡಿಗ್ರಿ ಅಂತರಕ್ಕೆ ಒಂದೊಂದು ಬಿಂದುಗಳನ್ನು ಗುರುತಿಸಬೇಕು. ಗುರುತಿಸಿದ ನಂತರ ಈ ಕೇಂದ್ರದಿಂದ ಹಾದು ಹೋಗುವ ಹಾಗೆ ಪೂರ್ಣ ವೃತ್ತಕ್ಕೆ ಅನ್ವಯ ಆಗುವ ಹಾಗೆ ಛೇದಕ ರೇಖೆಗಳನ್ನು ರಚಿಸ್ತೀವಿ. ಇದು ರೇಖಾಂಶಗಳಾಗಿರುತ್ತೆ. ಈಗ ಇಲ್ಲಿ ನಾವು ಅಕ್ಷಾಂಶ ಮತ್ತು ರೇಖಾಂಶಗಳ ಮೌಲ್ಯವನ್ನು ಬರ್ಕೊಳ್ಳೋಣ. 90 ಡಿಗ್ರಿ ಉತ್ತರ ಧ್ರುವ, ನಂತರ 75, 60, 45, 30, 15 ಮತ್ತು 0 ಡಿಗ್ರಿ ಅಕ್ಷವೃತ್ತಗಳನ್ನು ನಾವೀಗ ಮೌಲ್ಯ ಕೊಟ್ಟು ಗುರುತಿಸ್ಕೊಂಡ್ವಿ. ಇದಾದ ನಂತರ ಈಗ ರೇಖಾಂಶಗಳ ಮೌಲ್ಯವನ್ನು ಬರೀಬೇಕು. ಇಲ್ಲಿ ಬರೀತಾ ಹೋಗೋಣ. 15 ಡಿಗ್ರಿ, 30, 45, 60, 75, 90, 105, 120, 135, 160, 150, 165, 180. ಈ ಭಾಗ ಪೂರ್ವಾರ್ಧಗೋಳ ಆಗಿರುತ್ತೆ, ಹಾಗಾಗಿ ಇದನ್ನು ಪೂರ್ವ ಅಂತ ಹೇಳಿ ಗುರುತಿಸಿ. ನಂತರ ಈ ಭಾಗ ಪಶ್ಚಿಮಾರ್ಧಗೋಳ, ಹಾಗಾಗಿ ಇದನ್ನು ನಾವು ಪಶ್ಚಿಮ ಅಂತ ಹೇಳಿ ಗುರುತಿಸಬೇಕು. ಈಗ ಪುನಃ ಇದೇ ರೇಖಾಂಶಗಳ ಮೌಲ್ಯ ಬರೆಯೋಣ. 165, 150, 135, ನಂತರ 120, 105. ಹೀಗೆ ಗುರುತಿಸಿ ಆದ ನಂತರ ಈಗ ಪ್ರಕ್ಷೇಪ ಪೂರ್ಣಗೊಂಡಿದೆ. ಇದನ್ನು ನಾವು ರಚನೆ ಮಾಡಿದ್ದು ಇವತ್ತು ಧ್ರುವೀಯ ಖಮಧ್ಯ ಘನರೇಖನಾ ಪ್ರಕ್ಷೇಪ.